2015ರಲ್ಲಿ ಸಾಯಿರಾಮ್ ನನಗೆ ಪರಿಚಯ ಆಗ್ತಾರೆ. ಅವಾಗ ನಾನೇನು ಮಾಡ್ತೀನಿ, ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತಾ ಇರ್ತೀನಿ. ಆ ಟೈಮಲ್ಲಿ ಪರಿಚಯ ಆಗ್ತಾರೆ. ಆ ಪರಿಚಯ ಹಂಗೆ ಸ್ನೇಹ ಅದೇ ಥರ ಆಗ್ತಾ ಇರುತ್ತೆ, ಗಟ್ಟಿತನ ಆಗುತ್ತೆ. ಒಂದು ಸರಿ ಏನು ಮಾಡ್ತಾರೆ, ಅವ್ರ ಮನೆ ಊಟಕ್ಕೆ ಅನ್ಕೊ ಕರೀತಾರೆ ನನ್ನ. ಆ ಮನೆಗೆ ಊಟಕ್ಕೆ ಹೋಗ್ತೀನಿ. ಊಟಕ್ಕೆ ಹೋಗಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಚೆ ಬರ್ತಾ ಇರ್ತೀನಿ. ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ, ಇವ್ರು ಪ್ರೊಡ್ಯೂಸರ್, ಇವರು ಸಿನಿಮಾ ಮಾಡಿದ್ರು ಒಂದು ಎರಡು ಮೂರು ಅಂತ. ಅವ್ರು ಬಂದಾಗ ಹೇಳ್ತೀನಿ ಆ ಮಾತನ್ನ ಏನು ಅಂತ ಹೇಳ್ಬಿಟ್ಟು. ಅಂದರೆ ಅವ್ರೇನು ಮಾಡಿದ್ರು ಅಂದರೆ, ನನ್ನ ಮುಖ ನೋಡಿದ್ರು, ಅವ್ರಿಗೆ ಏನು ಅನಿಸ್ತು ಏನೋ ಗೊತ್ತಿಲ್ಲ, ಜೋರಾಗಿ ಅಳಕ್ಕೆ ಶುರು ಮಾಡ್ಬಿಟ್ರು. ನನ್ನ ಮಗಂಗೆಲ್ಲ ಮೋಸ ಮಾಡಿದಾರಪ್ಪ, ನನ್ನ ಮಗನ ಸಿನಿಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಂತೆಲ್ಲ ಮೋಸ ಮಾಡಿದ್ದಾರೆ. ಬಾಮ್ಮ ಇಲ್ಲಿ ಬಾಮ್ಮ, ನಿಮ್ಮ ಮುಖದಲ್ಲಿ ನಾನು ನಗು ನೋಡ್ಬೇಕು ಅಂತಾನೆ ಎಷ್ಟು ದಿನ ಕಾಯ್ತಾ ಇದ್ದೆ, ಬನ್ನಿ. ಅವ್ರೇನಂದ್ರು ಅಂದರೆ, ನನ್ನ ಮಗಂಗೆಲ್ಲ ಮೋಸ ಮಾಡ್ಬಿಟ್ರು, ಯಾರು ಸಿನಿಮಾಗಳು ಮಾಡ್ತಾ ಇಲ್ಲ ಅಂತೇಳಿ ತಿರ್ಬಿಟ್ಟು ಅವ್ರ ಮನೆ ಮುಂದೆ ಒಂದು ಸ್ಟವ್ ಒಲೆ ಇದೆ, ಆ ಒಲೆ ಅಲ್ವಾ, ಅದ್ರ ಕಡೆ ತಿರ್ಗ್ಬಿಟ್ಟು ಅಳ್ತಾ ಇದ್ದಾರೆ. ನನಗೆ ಗೊತ್ತಾಯ್ತು ಅವ್ರು ಅಳ್ತಾ ಇದ್ದಾರೆ ಅಂತ. ಅಮ್ಮ ತಿರ್ಗಿ ತಿರ್ಗಿ ಅಂದೆ. ಅವ್ರು ತಿರ್ಗ್ದ ಮುಖದಲ್ಲೆಲ್ಲ ಕಣ್ಣಲ್ಲಿ ನೀರಿತ್ತು. ಆ ಕಣ್ಣೀರಲ್ಲಿ ನಾನು ನನ್ನ ತಾಯಿ ನೋಡ್ಕೊಂಡೆ. ಯಾಕೆಂದ್ರೆ ನಮ್ಮಮ್ಮ ಕಣ್ಣೀರ್ ಬೆಲೆ ಏನು ಅಂತ ನನಗೆ ಗೊತ್ತು. ಅವತ್ತು ಇವ್ರ ಅಮ್ಮಂಗೆ ನಾನು ಹೇಳ್ ಬಂದೆ, ನಿಮ್ಮ ಮಗಂಗೆ ನಾನು ಸಿನಿಮಾ ಮಾಡ್ತೀನಮ್ಮ, ಇನ್ನೊಂದು 2 ವರ್ಷದಲ್ಲಿ ನಿನ್ನ ಮಗ ಡೈರೆಕ್ಟರ್ ಆಗಿರ್ತಾನೆ, ತಲೆ ಕೆಡಿಸ್ಕೊಂಬೇಡ ಅಂತ. ನೆನಪಿದ್ಯಮ್ಮ? ನೆನಪಿದ್ಯಾ?
ಹ್ಞೂ, ನೆನಪಿದೆ.
ಅವತ್ತು ಹೇಳ್ ಬಂದೆ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮಗೆ. ಇವತ್ತು ನೀವು ಸಿನಿಮಾ ಮಾಡಿ ನಿಂತೀರಾ ಅಂದ್ರೆ ಜೀವನನ ಅವರೇ ಕೊಟ್ಟಿರೋದು. ಆ ತಾಯಿ ಕಣ್ಣೀರಿಂದನೇ ನಾನು ನಿಮ್ಗೆ ಸಿನಿಮಾ ಮಾಡಿದ್ದು. ಓಕೆನಾ? ಯಾಕಂದ್ರೆ ತುಂಬಾ ಜನ ನಾನು ಲೈನಪ್ ಆಗಲ್ಲಮ್ಮ ಯಾರಿಗೂ. ನಾನು ಸಿನಿಮಾ ಮಾಡ್ತೀನಿ ಅಂತ ಯಾರಿಗೂ ನಾನು ಜಾಸ್ತಿ ಮಾತು ಕೊಡಲ್ಲ. ಮಾತು ಕೊಟ್ಟರೆ 100% ಮಾಡ್ತೀನಿ. ಅವತ್ತು ಈ ತಾಯಿಗೋಸ್ಕರನೇ ಮಾತು ಕೊಟ್ಟಿದ್ದು, ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು. ನಿಮ್ಮ ಮಕ್ಕಳು ಖುಷಿ ಇದೆಯಮ್ಮ? ಖುಷಿ ಇದೆಯಾ? ಜೋರಾಗಿ ಹೇಳ್ಬೇಕು ನೀವು.
ಖುಷಿ ಇದೆ.
ಖುಷಿ ಇದೆಯಾ? ಜೀವನ ಕೊಟ್ಟಿದ್ದಾರೆ, ನಿಮ್ಗೆ ಜೀವನನೂ ಕೊಟ್ಟಿದ್ದಾರೆ. ತುಂಬ ಜೋಪಾನ ಕಾಪಾಡ್ಕೊಳ್ಳಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.